ಜಮೀರ್ ಆಹ್ಮದ್ ಖಾನ್ ಹೇಳಿಕೆ ಅದು ಮುಗಿದು ಹೋದ ಅಧ್ಯಾಯ ಎಂದು ಸಚಿವ ಡಿ ಸುಧಾಕರ್ ಹೇಳಿದ್ದಾರೆ. ಚಿತ್ರದುರ್ಗದಲ್ಲಿ ಸೋಮವಾರ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಅವರು ಮಾತನಾಡಿದ್ದು, ಬಿಪಿಎಲ್ ಕಾರ್ಡ್ ರದ್ದು ವಿಚಾರಕ್ಕೆ ಸಂಬಂಧಿಸಿದಂತೆ ಸಿಎಂ ಸಿದ್ದರಾಮಯ್ಯ ಅವರು ಪ್ರತಿಕ್ರಿಯಿಸಿದ್ದು, ಅನರ್ಹರಿದ್ದರೆ ಮಾತ್ರ ಅವರ ಕಾರ್ಡ್ ರದ್ದಾಗುತ್ತದೆ ಎಂದು ಹೇಳಿದ್ದಾರೆ. ಇನ್ನು ಈ ಬಗ್ಗೆ ಬಿಜೆಪಿ ಮತ್ತು ಜೆಡಿಎಸ್ನವರು ಗುಲ್ಲೆಬ್ಬಿಸುತ್ತಿದ್ದಾರೆ. ಇನ್ನು ಅರ್ಹರಿಗೂ ಬಿಪಿಎಲ್ ಕಾರ್ಡ್ ಇದೆ, ಅವುಗಳನ್ನು ಮಾತ್ರ ರದ್ದು ಮಾಡುತ್ತೇವೆ ಎಂದು ಎಂದಿದ್ದಾರೆ. ಇನ್ನು ಬಿಜೆಪಿಗೆ ಮಾಡಲು ಕೆಲಸವಿಲ್ಲ, ದಿನಕ್ಕೊಂದು ಗುಲ್ಲೆಬ್ಬಿಸುತ್ತಾ ಇದ್ದಾರೆ. ಇನ್ನು ನಮ್ಮ ಪಾಡಿಗೆ ನಾವು ಕೆಲಸ ಮಾಡುತ್ತಿದ್ದೇವೆ. ಸರ್ಕಾರ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ನೇತೃತ್ವದಲ್ಲಿ ಸರ್ಕಾರ ನಡೆಯುತ್ತಿದೆ. ಇನ್ನು ಕಾಂಗ್ರೆಸ್ ಶಾಸಕರಿಗೆ ಖರೀದಿಗೆ ಆಮಿಷ ನೀಡುವ ವಿಚಾರವನ್ನು ಹೈಕಮಾಂಡ್ ನೋಡಿಕೊಳ್ಳುತ್ತದೆ. ಇನ್ನು ಜಮೀರ್ ಅಹಮದ್ ಖಾನ್ ಹೇಳಿಕೆ ಅದು ಮುಗಿದು ಹೋದ ಅಧ್ಯಾಯ. ಜಮೀರ್ ಅಹಮದ್ ಖಾನ್ ಹೇಳಿಕೆಯಿಂದ ಮೈನಸ್ ಮತ್ತು ಪ್ಲಸ್ ಆಗಿರಬಹುದು ಎಂದು ಅಭ್ಯರ್ಥಿಯೇ ಹೇಳಿದ್ದಾರೆ. ಇನ್ನು ಹತ್ತು ದಿನ ಮಾತ್ರ ಬಾಕಿ ಇದೆ, ಫಲಿತಾಂಶ ಏನಾಗುತ್ತದೆ ಎಂದು ಕಾದು ನೋಡೋಣ ಎಂದು ಸಚಿವ ಡಿ ಸುಧಾಕರ್ ಹೇಳಿದ್ದಾರೆ.
ನಾನು ಕಟ್ಟಿಸ್ತೀನಿ. ಪ್ರೋಗ್ರಾಮ್ ಕಟ್ಟಿಸ್ತೀನಿ, ನಾನು ಕಳಿಸ್ಕೊಡ್ತೀನಿ.
ಅಧಿಕಾರಿಗಳು ಪರಿಶೀಲನೆ ಮಾಡ್ತಾರೆ. ಮುಖ್ಯಮಂತ್ರಿಗಳು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾರು ಅನರ್ಹರಿದ್ದಾರೆ ಅವರು ಅವರು ಮಾತ್ರ ರದ್ದಾಗುತ್ತೆ ಅಂತ.
ಮಾಡಕ್ಕೆ ಹೇಳ್ಬಿಡಿ.
ಇದನ್ನು ಸುಮ್ಮನೆ ರಾಜಕೀಯವಾಗಿ ಅವರು ಬಿ ಜೆ ಪಿಯವರು ಜೆ ಡಿ ಎಸ್ನವರು ಎಬ್ಬಿಸಿದ್ದಾರೆ. ಈಗ ನಿನ್ನೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಅನರ್ಹರಿರೋದು ಮಾತ್ರ. ಹಳ್ಳಿಗಳಲ್ಲಿ ಎಷ್ಟೋ ಜನ ಆರ್ ಸಿ ಸಿ ಬಿಲ್ಡಿಂಗು, ಬೈಕುಗಳು, ಟಿ ವಿ ಎಲ್ಲ ಇದ್ದು ಕೆಲವು ದುರುಪಯೋಗ ಆಗಿದೆ ಹಳೆಯದು, ಅಂಥವು ಮಾತ್ರ ರದ್ದುಪಡಿಸ್ತಾರೆ. ಅವರು ಅನ್ನ ಎಲ್ಲಿ ಕಿತ್ಕೊಂತಾರೆ, ಎಲ್ಲಿ ಕಿತ್ಕೊಂತಾರೆ? ಅನರ್ಹರಿಗೆ ತಪ್ಪಿಸೋದು ಸರಿನಾ ತಪ್ಪ?
ಬಿಜೆಪಿ ಅವ್ರು ಹೇಳ್ತಾ ಇರೋದು ಗ್ಯಾರಂಟಿ ಕೊಡ್ತೀವಿ, ಬಡವ್ರಿಗೆ ಒಳ್ಳೇದ್ ಮಾಡ್ತೀವಿ ಅಂತ ಹೇಳ್ತಾರೆ.
ಬಿ ಜೆ ಬಿ ಜೆ ಪಿಯವ್ರಿಗೂ ಬಿ ಜೆ ಪಿಯವರಿಗೆ ಪಾಪ ಮಾಡೋಕ್ಕೆ ಕೆಲಸ ಇಲ್ಲ.
ಈಗ ಅದೇ ಬಡವರು ಅನ್ನೋದು ಹೇಳ್ತಾರೆ.
ಅವ್ರು ದಿನ ಒಂದು ಅರವತ್ತು ಮಾಡ್ತಾರೆ. ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ಕೊಂಡು ಸರ್ಕಾರನ ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಸಮರ್ಥವಾಗಿ ನಡ್ಕೊಂಡು ಹೋಗ್ತಾರೆ.
ಕೊಂಡ್ಕೊಳ್ಳೋಕೆ.
ನಿನ್ನೆ ಈಗ ಅದನ್ನೆಲ್ಲ ಹೈಕಮಾಂಡ್ ನೋಡ್ಕೊಳ್ತಿದ್ದೆ, ಎಲ್ಲೆಲ್ಲಿ ಮಾಹಿತಿಗಳು ಮುಖ್ಯಮಂತ್ರಿಗಳಿಗೂ ಉಪಮುಖ್ಯಮಂತ್ರಿಗಳು ಹೋಗ್ತಾರೆ.
ಸರ್, ಕೈ ಸರ್.
ಮುಗಿದೋದ ಅಧ್ಯಾಯ, ಅದ್ರ ಬಗ್ಗೆ ನಾನು ರಿಯಾಕ್ಟ್ ಮಾಡೋದು.
ಕೂಡ ಹಿನ್ನಡೆ ಆಗಿದೆ.
ಆ ಕ್ಯಾಂಡಿಡೇಟ್ ಹೇಳಿದ್ದಾರೆ, ಅವರಿಂದ ನಮಗೆ ಪ್ಲಸ್ಸು ಆಗಿದೆ, ಮೈನಸ್ಸು ಆಗಿರ್ಬೋದು ಆಗಿರಬಹುದು ಅಂತ ಹೇಳಿದ್ದಾರೆ. ಸೊ ನೋಡೋಣ, ಇನ್ನೊಂದು ಹತ್ತು ದಿವಸ, ಇನ್ನೊಂದು ವಾರ ತಾನೆ, ಹಾಂ, ಇನ್ನು ಐದು ದಿವಸ ಗೊತ್ತಾಗುತ್ತೆ. ನೂರಕ್ಕೆ ನೂರು ಯೋಗೇಶ್ ಅವರು ಗೆಲ್ತಾರೆ.